ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆ ಅಂಗವಾಗಿ chikkamagaluru ನಗರದ ಸಿಪಿಐ ಕಚೇರಿಯಲ್ಲಿ ಸಿಪಿಐ ಹಾಗೂ chikkamagaluru ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಸಂಭ್ರಮದಿಂದ ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸಲಾಯಿತು. ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ಇಡೀ ವಿಶ್ವವೇ ಸಂಭ್ರಮದಿಂದ ಆಚರಿಸುವ ಹಬ್ಬ ಯಾವುದಾದರೂ ಇದ್ದರೆ ಅದು ಕಾರ್ಮಿಕರ ದಿನಾಚರಣೆ. ಕಾರ್ಮಿಕನಿಲ್ಲದ ಸಮಾಜವನ್ನ ಊಹಿಸಲು ಸಾಧ್ಯವಿಲ್ಲ, ಆದ್ದರಿಂದ ಕಾರ್ಮಿಕರು ವಿಶ್ವದ ಅವಿಭಾಜ್ಯ ಅಂಗ ಎಂದರು.
ಪ್ರಪಂಚದಲ್ಲಿ ಒಂದೇ ಒಂದು ದಿನ ಇಡೀ ವಿಶ್ವದಲ್ಲಿ ಆಚರಣೆ ಮಾಡುವಂಥ ದಿನ ಕ ಮೇ ಒಂದು. ಹಾಗಾಗಿ ಮೊದಲೇ ರಮೇಶ್ ಹೇಳ್ದಂಗೆ ರೈತರು ಕಾರ್ಮಿಕರು, ಮೊದಲು ಕಮ್ಯುನಿಸ್ಟ್ ಪಕ್ಷ ಅಂದರೆ ಕಾರ್ಮಿಕರ ಪಕ್ಷ ಅಂತ ಹೇಳೋರು. ಆದರೆ ಇವತ್ತು ಕಮ್ಯುನಿಸ್ಟ್ ಪಕ್ಷದ ಪ್ರಣಾಳಿಕೆಯೇ ಚೇಂಜ್ ಆಗಿದೆ. ರೈತರು ಮತ್ತು ಕಾರ್ಮಿಕರು ಒಟ್ಟು ಸೇರಿ ಕಮ್ಯುನಿಸ್ಟ್ ಪಕ್ಷ. ಕಾರ್ಮಿಕರು ಅಂದರೆ ಬರೀ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು ಮಾತ್ರ ಅಲ್ಲ, ಅದು ಸ್ಕೂಲಲ್ಲಿ ಕೆಲಸ ಮಾಡೋರು ಇರ್ಬೋದು, ಅಥವಾ ಬ್ಯಾಂಕಲ್ಲಿ ಕೆಲಸ ಮಾಡೋರು ಇರ್ಬೋದು, ಎಲ್ ಐ ಸಿಲಿ ಕೆಲಸ ಮಾಡೋರು ಇರ್ಬೋದು, ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋರು ಇರ್ಬೋದು, ಯಾರೇ ಯಾರೂ
ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾಧಿಕಾರಿಗಳೇ
ಎಲ್ಲರೂ
ಕೂಡ ಇನ್ನೊಬ್ಬರನ್ನ ಶೋಷಣೆ ಮಾಡ್ದಲೇ ಕೆಲಸ ಮಾಡ್ಕೊಂಡು ಬದುಕನ್ನು ಸಾಗಿಸುವಂಥದ್ದು ಕಾರ್ಮಿಕರು. ಅವರೆಲ್ಲರೂ ಕೂಡ ಕಮ್ಯುನಿಸ್ಟ್ ಪಕ್ಷದ ಅಡಿಯಲ್ಲಿ ಇದ್ದು ಕಮ್ಯುನಿಸ್ಟ್ ಪಕ್ಷವನ್ನು ಹೆಚ್ಚು ಹೆಚ್ಚು ಬಲಿಷ್ಠ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಬೇಕು. ಆ ಬಲಿಷ್ಠ ಆದಾಗ ಮಾತ್ರ ರಮೇಶ್ ಹೇಳಿದಾಗೆ ಇಡೀ ದೇಶದಲ್ಲಿ ಆಳೋ ವರ್ಗ ಇರ್ಬೋದು, ಮಂತ್ರಿ ವರ್ಯರಿರ್ಬೋದು, ಅಥವಾ ಭಾಷಣ ಮಾಡೋ ಅಂಥ ನಮ್ಮಂಥವ್ರು ಇರ್ಬೋದು, ಎರಡು ವರ್ಷ ಊರು ಬಿಟ್ಟು ಎಲ್ಲಿ ಹಾಳಾಗೋದ್ರು ಏನೂ ಆಗಲ್ಲ ದೇಶ. ಅದೇ ರೈತರು ಆರು ತಿಂಗಳು ನಾನೇನು ಬೆಳೆಯಲ್ಲ ಅಂತಂದರೆ, ಕಾರ್ಮಿಕರು ಬರೀ ಒಂದು ವಾರ ನಾನೇನು ಕೆಲಸ ಮಾಡಲ್ಲ ಅಂದರೆ ದೇಶ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಒಂದು ಸತ್ಯ ಸಂಗತಿ ನಮ್ಮ ಮುಂದೆ ಇದ್ದರೂ ಕೂಡ ಭಾಳ ಜನಿಗೆ ಅದರ ಅರಿವು ಆಗೋದಿಲ್ಲ.
ಕೆಲಸ ಮಾಡಲಿಲ್ಲ ಅಂದರೆ ಅವನು ಸೋಂಬೇರಿ ಆಗ್ತಾನೆ. ಸೊ ಹಾಗಾಗಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಕೆಲಸ ಮಾಡಲೇಬೇಕು. ದೊಡ್ಡ ಮಟ್ಟಿಗೆ ಆದರೂ ಆಗಲ್ಲ ಅಂತ ಆದ್ರೂ ಸ್ವಲ್ಪ ಕೆಲಸ ಮಾಡಲೇಬೇಕು. ಅವಾಗ ಮಾತ್ರ ಅವನು ಮನುಷ್ಯ ಅಂತ ಅನ್ನಿಸ್ಕೋತಾನೆ. ಯಾವುದೇ ಕೆಲಸ ಆಗಲಿ ಯಾವುದೇ ಕೆಲಸ ಆಗಲಿ ಅದನ್ನು ನಾವು ನಿಷ್ಠೆಯಿಂದ, ಇಷ್ಟಪಟ್ಟು, ಪ್ರೀತಿಯಿಂದ ಮಾಡಬೇಕು. ನನಗೆ ಆ ಕೆಲಸ ಸಿಕ್ಕಿಲ್ಲ, ನನಗೆ ಈ ಕೆಲಸ ಸಿಕ್ಕಿಲ್ಲ ಅಂತ ಯಾವುದೇ ಭೇದ ಭಾವ ಇಲ್ಲ. ನಾವು ಒಂದು ಕೆಲಸನ ನಿಷ್ಠೆಯಿಂದ, ಪ್ರೀತಿಯಿಂದ ಮಾಡಿದರೆ ಖಂಡಿತವಾಗ್ಲೂ ಒಂದಲ್ಲ ಒಂದಿನ ನಮಗೆ ಜಯ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಒಗ್ಗೂಟಿ ಒಗ್ಗ ಒಗ್ಗಟ್ಟಾಗಿ ಮಾಡಿದರೆ ಇನ್ನೂ ಜಯ ಸಿಗುತ್ತೆ.
ನೂರ ಮೂವತ್ತೊಂಬತ್ತನೇ ವರ್ಷದ ವಿಶ್ವ ಕಾರ್ಮಿಕರ ದಿನಾಚರಣೆ. ಇವತ್ತಿನ ದಿವಸ ಎಲ್ಲರೂ ಕಾರ್ಮಿಕ ದಿನಾಚರಣೆ ಆಯಾ ಭಾಗದಲ್ಲಿ ಆಯಾ ಕಾರ್ಮಿಕರು ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಈ ಪಕ್ಷದಲ್ಲಿ ಒಂದು ಪಕ್ಷದ ಒಂದು ಕಚೇರಿಯಲ್ಲಿ ಇಂದಿನ ಮುಖಂಡರುಗಳು ಕರೆಸಿ ನಾವು ಇವತ್ತು ಕಾರ್ಮಿಕ ದಿನಾಚರಣೆಗಳನ್ನು ಇಲ್ಲಿ ಹತ್ತಿರದಲ್ಲಿರ್ತಕ್ಕಂಥವ್ರನ್ನ ಕರೆಸಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ವ್ಯವಸ್ಥೆ ಒಳಗಡೆ ದುಡಿಬೇಕಾಗಿದೆ. ಇಂಥ ಸಂದರ್ಭದೊಳಗಡೆ ನಮ್ಮ ಬದುಕನ್ನ ಯಾವ ರೀತಿ ಕಟ್ಕೋಬೇಕು ಅಂತಕ್ಕಂಥ ಒಂದು ನಿರ್ದಿಷ್ಟವಾದ ದಿನವನ್ನು ಆಯ್ಕೆ ಮಾಡಿ ಅವತ್ತು ನಮ್ಮ ಬದುಕಿಗೆ ಒಂದು ಅಡಿಗಲ್ಲಿಟ್ಟಂಥ ದಿನ ಇದು. ಇವತ್ತು ನಾವು ಈ ದಿನವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಮುಂದೆ ನಾವು ಕಾರ್ಮಿಕ ಹೋರಾಟವನ್ನು ಗಟ್ಟಿಯಾಗಿ ಈ ರಾಜ್ಯದಲ್ಲಿ ಮತ್ತು ಈ ಜಿಲ್ಲೆನಲ್ಲಿ, ಈ ತಾಲೂಕಿನಲ್ಲಿ ಕಟ್ಟಲಿಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಬೇಕಾಗ್ತದೆ.
ಈ ಸಂದರ್ಭದಲ್ಲಿ ವಸಂತ್ ಕುಮಾರ್, ಕೆರೆಮಕ್ಕಿ ರಮೇಶ್, ತಂಪಿತಾ ಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.